ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂತಂದರೆ, ಗೇಮಿಂಗು ಅಂದರೆ ಚೆನ್ನೈ ಮೂಲದ ನಿವೃತ್ತ ಇಂಜಿನಿಯರ್ ಒಬ್ಬರು, ಇವರು ರಾಜಗೋಪಾಲ, ಶ್ರೀರಾಮ ರಾಜಗೋಪಾಲ್ ಎಂಬವರು ಒಂದು ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡಿ ಅಲ್ಲಿಂದ ರಿಟೈರ್ಮೆಂಟ್ ತಂದು ಚೆನ್ನೈಗೆ ಮತ್ತೆ ಮರಳಿರ್ತಾರೆ. ಇವರಿಗೆ ಒಂದು ಆನ್ಲೈನ್ ಗೇಮಿಂಗಲ್ಲಿ 225 ಕೋಟಿ ರೂಪಾಯಿ ಲಾಟ್ರಿ ಹೊಡೆದೈತೆ. ಏನಪ್ಪ ಈ ಗೇಮಿಂಗ್ ಅಂತಂದರೆ, ಇದು ಎಮಿರೇಟ್ಸ್ ಮೆಗಾ ಸೆವೆನ್ ಅನ್ನುವ ಒಂದು ಗೇಮ್ ಇದು, ಆನ್ಲೈನ್ ಗೇಮು. ಈ ಗೇಮಲ್ಲಿ ಒಂದು ಮೂರು ನಾಲ್ಕು ಸ್ಟೆಪ್ಸ್ಗಳು ಇರ್ತವಂತೆ. ಅಂದರೆ ಅಂಕೆ ಸಂಖ್ಯೆಗಳನ್ನು ಸೆಲೆಕ್ಟ್ ಮಾಡೋದು. ಈ ಅಂಕೆ ಸಂಖ್ಯೆಗಳನ್ನು ಸೆಲೆಕ್ಟ್ ಮಾಡಿ ಅದರಲ್ಲಿ ಒಂದು ನಾಲ್ಕು ಐದು ಸೇಮ್ ನಂಬರ್ಗಳು ಬಂದರೆ ಒಂದು ದುಡ್ಡು ಡಬಲ್ ಆಗುತ್ತೆ. ದುಡ್ಡು ಡೆಪಾಸಿಟ್ ಮಾಡಿದ್ರೆ ಅದರಲ್ಲಿ ಡಬಲ್ ತ್ರಿಬಲ್ ಆಗುತ್ತೆ ಅಥವಾ ಒಂದು ಪ್ರೈಸ್ ಅಮೌಂಟ್ ಬರುತ್ತೆ ಅಂತೇಳಿ ಏನೋ ಕೆಲವು ಗೇಮಿಂಗ್ ಆ್ಯಪ್ಗಳು ನೋಡಿರ್ತೀರ ನೀವು. ಗೇಮಿಂಗ್ ಆ್ಯಪ್ಗಳು ತುಂಬಾ ಬಂದಿದ್ದಾವೆ ಆನ್ಲೈನಲ್ಲಿ ಅಥವಾ ಪ್ಲೇಸ್ಟೋರಲ್ಲಿ. ಆ ಗೇಮಿಂಗ್ನಲ್ಲಿ ಇವರು ಟೋಟಲ್ಲಾಗಿ 225 ಕೋಟಿ ರೂಪಾಯಿ ಇವರಿಗೆ ಲಾಟ್ರಿ ಹೊಡೆದಿತ್ತೆ. ಅಂದರೆ ಆ ಗೇಮಿನಿಂದ ವಿನ್ ಆಗಿದ್ದಾರೆ ಇವರು. ಎಮಿರೇಟ್ಸ್ ಸೆವೆನ್ ಮೆಗಾ ಸೆವೆನ್ ಅನ್ನುವ ಈ ಗೇಮು ಒಂದು ನಾಲ್ಕು ಹಂತಗಳಲ್ಲಿ ಈ ಒಂದು ಗೇಮು ಸ್ಟೆಪ್ಸ್ ವೈಸ್ ಸ್ಟೆಪ್ಪು ಇರುತ್ತಂತೆ. Pick one, easy six, fast five, mega seven ಅಂತೇಳಿ ಒಂದು ನಾಲ್ಕು ಸ್ಟೆಪ್ಸ್ ಇರುತ್ತೆ. ಈ ಸ್ಟೆಪ್ಸಲ್ಲಿ 1ರಿಂದ 37 ನಂಬರ್ಗಳಲ್ಲಿ ಒಂದು ಏಳು ನಂಬರ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಏನೋ ಒಂದು ಸ್ಟೆಪ್ಸ್ಗಳು ಇರ್ತವೆ. ಇದರಿಂದ 225 ಕೋಟಿ ಅಮೌಂಟನ್ನು ಇವರು ವಿನ್ ಆಗಿದ್ದಾರೆ. ಈ ವಿನ್ ಆದಂತಹ ಗೆದ್ದಂಥ ಒಂದು ಮೊತ್ತದಲ್ಲಿ ಒಂದು ಭಾಗವನ್ನು ನಾನು ದಾನ ಮಾಡ್ತೀನಿ, ಉಳಿದಂಥ ಅಮೌಂಟನ್ನು ನನ್ನ ಮಕ್ಕಳುಗಳು, ನನ್ನ ಮೊಮ್ಮಕ್ಕಳಿಗೋಸ್ಕರ ನಾನು ಡೆಪಾಸಿಟ್ ಮಾಡ್ತೀನಿ ಅಂತೇಳಿ ಅವರು ವಿಡಿಯೋದಲ್ಲಿ ತಿಳಿಸಿದ್ದಾರೆ. ಬಟ್ ಆದರೆ ಇವರೇನೋ ಅವರ ಅದೃಷ್ಟ ಚೆನ್ನಾಗಿತ್ತು, ಏನೋ ವಿನ್ ಆದರು. 100ರಲ್ಲಿ ಒಬ್ಬರು ವಿನ್ ಆಗ್ಬೋದು, ಅದೃಷ್ಟ ಚೆನ್ನಾಗಿರುತ್ತೆ. ಇನ್ನು ಉಳಿದ 99 ಜನ ಇದರಿಂದ ಸಫರ್ ಪಡ್ತಿರ್ತಾರೆ. ಮನೆ ಮಠ ಮಾರಿಕೊಂಡು ಸಾಲ ಮಾಡಿ ಸತ್ತೋಗಿರುವಂತಕ್ಕಂಥವ್ರು ಎಷ್ಟೋ ಘಟನೆಗಳು ನಡೆದಿದ್ದಾವೆ. ಆದ್ದರಿಂದ ಆನ್ಲೈನ್ ಗೇಮಿಂಗು ಆಗಲಿ ಅಥವಾ ಒಂದು ಏನೋ ಈಗ ಮೊನ್ನೆ ಒಂದು ನ್ಯೂಸ್ ಬಂತು, ಕ್ರಿಪ್ಟೋ ಕರೆನ್ಸಿಯಲ್ಲಿ ಹಣ ಹೂಡಿ ಕೆಲವರು ಲಾಸ್ ಆಗಿ ಕ್ರಿಪ್ಟೋ ಕರೆನ್ಸಿಗೆ ಒಂದು ಕಂಪ್ಲೇಂಟ್ ಏನೋ ಕೊಡೋಕೆ ಹೋಗಿದ್ರು. ಈ ಥರ ಎಲ್ಲ ಆನ್ಲೈನ್ ಏನು ಈ ಗೇಮಿಂಗ್ ಆಗಲಿ ಅಥವಾ ದುಡ್ಡುಗಳನ್ನು ಡಬಲ್ ಮಾಡ್ತೀವಿ ಅನ್ನೋದಾಗಲಿ ಅಥವಾ ಇನ್ಯಾವುದೋ ಒಂದು ಲಿಂಕ್ ಮೂಲಕ ನಾವು ಗೇಮ್ ಆಡಿ ಲಾಟ್ರಿ ಡ್ರಾ ಮಾಡಿದರೆ ಒಂದಕ್ಕೆ ಎರಡು ಅಮೌಂಟ್ ಕೊಡ್ತೀವಿ ಅಂತಾಗಲಿ, ಈ ಥರ ತುಂಬ ಮೋಸಗಳು ನಡೀತಾ ಇರ್ತವೆ. ಒಬ್ಬರ ಅದೃಷ್ಟ ಚೆನ್ನಾಗಿತ್ತು ಅಂತಂದರೆ ಉಳಿದ 99 ಜನ ಲಾಸ್ ಆಗಿ ಕೆಲವರು ಸತ್ತೋಗಿರೋರು, ಮನೆ ಮಠ ಕಳ್ಕೊಂಡಿರೋರು ಎಷ್ಟೋ ಜನ ಇದ್ದಾರೆ. ಆದ್ದರಿಂದ ಇಂಥವು ಯಾವುದಾದ್ರೂ ಒಂದು ಗೇಮ್ ಮಾಡಬೇಕಾದ್ರೆ ಅಥವಾ ಒಂದು ಆ್ಯಪ್ಗಳನ್ನು ಯೂಸ್ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಆಡಿ, ಎಚ್ಚರಿಕೆಯಿಂದ ಯೂಸ್ ಮಾಡಿ.